ಹೆಚ್ಚಿಂದ ಹೇಳ್ಬೇಕೇನಂದ್ರೆ ಅವನು ಒಂಥರ ಮುದ್ದ ಜೀವಿನೇ.
ಹ್ಮ್
ಇಲ್ಲೆಲ್ಲ ನಮ್ಮ ಕೂಡ ಎಲ್ಲ ದೋಸ್ತರು, ಎಲ್ಲ ಫ್ರೆಂಡ್ಲಿ ಆಗಿ ಇರ್ತಾನೆ, ಚೆನ್ನಾಗಿರ್ತಾನೆ.
ಹ್ಮ್
ಮತ್ತು ಹೊಳ್ಳಿ ಯಾರ ತಂಟೆಗೆ ಹೋಗೋಲ್ಲ, ತಕರಾರಿಗೆ ಹೋಗೋಲ್ಲ.
ಹ್ಮ್
ಅವರು ಎಲ್ಲ ಈಗೆಲ್ಲ ಟಿ ವಿಯಲ್ಲೆಲ್ಲ ಹೇಳ್ತಿರ್ತಾರೆ, ಅವನು ಒಂಥರ ನಾಟಕ ಮಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾ.
ಹ್ಮ್
ಆ ಥರ ಏನಿಲ್ಲ, ಭಾಳ ಒಳ್ಳೆ ಮನುಷ್ಯ.
ಹ್ಮ್
ಮತ್ತು ನಮ್ಮೂರಿಗೆಲ್ಲ ಭಾಳ ಬೇಕಾಕೊಂಡಿದ್ದಾನೆ.
ಹ್ಮ್
ಅವನಿಂದ ಹೆಚ್ಚಿಗೆ ನಮ್ಮೂರಷ್ಟೇ ಅಲ್ಲ, ನಮ್ಮ ಸವಣೂರು ತಾಲೂಕು ಆಗಿರ್ಬೇಕು, ಹಾವೇರಿ ಜಿಲ್ಲಾ ಆಗಿರ್ಬೋದು, ಕರ್ನಾಟಕದಲ್ಲೇ ದೊಡ್ಡ ಫೇಮಸ್ ಆಗ್ಬಿಟ್ಟಿದ್ದಾನೆ.
ಹ್ಮ್
ಹಾಗೆ ನಮ್ಮೂರ ಹೆಸರು ಹೆಸರನ್ನ ಪತಾಕೆಯನ್ನು ಹಾರಿಸ್ಬಿಟ್ಟಿದ್ದಾನೆ.
ನೀವು ನೀವು ಊಹೆ ಮಾಡ್ಕೊಂಡಿದ್ರೆ ಅವ್ನು ಗೆಲ್ತಾನೆ ಅಂತೇಳಿ. ಅಂದ್ರೆ ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ರು, ಬಣ್ಣದ ಲೋಕದಲ್ಲಿ ಇದ್ದಂಥವ್ರು ಇದ್ರು, ಅವರೆಲ್ಲರೂ ಇದ್ದಾಗ ಆ ಒಂದು ಪೈಕಿ ಹಳ್ಳಿ ಹಳ್ಳಿ ಪ್ರತಿಭೆ ಹಳ್ಳಿ ಪ್ರತಿಭೆ ಹೋಗಿ ಗೆಲ್ತಾನೆ ಅಂತ ಅನ್ಸುತ್ತಾ ನಿಮಗೆ?
ನಮಗೆ ಅನ್ಸಿತ್ತು ಸರ್, ಆದರೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕೆ ಸರ್ ಅಂದರೆ ದೊಡ್ಡ ಘಟಾನುಘಟಿಗಳಿದ್ದಾರೆ ಅಂದ್ರೆ ಅಂದ ಅಂದಮೇಲೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಹಿಂಜರಿಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಇವ್ರ ಇಂತಿಂಥರ ಮಧ್ಯೆ ನಮ್ಮ ಹಳ್ಳಿ ಸೌಡಿನವ ಇವ ಸಣ್ಣ ಹಳ್ಳಿಯಿಂದ ಹೋದವ ಆಗ್ತಾನೋ ಇಲ್ಲೋ ಆಗ್ತಾನೋ ಇಲ್ಲೋ ಅಂತಂದು. ಆದರೂ ನಮಗೆ ಗ್ಯಾರಂಟಿ ಇತ್ತು ಸರ್, ನೈಂಟಿ ಪರ್ಸೆಂಟ್ ಅಂದ್ರೂ ಫಿಕ್ಸ್ ಇತ್ತು ಗೆಲ್ತಾನೆ ಅಂತಂದು.
ಹ್ಮ್ ಹ್ಮ್ ಅವನು ಒಳ್ಳೆತನ ಗೆಲ್ಲಿಸ್ತಾ ಅಥವಾ ಅವನ ಆಟಗಳು ಗೆಲ್ಸದ್ವಾ, ಅವನ ವ್ಯಕ್ತಿತ್ವ ಗೆಲ್ಲಿಸ್ತಾ, ಯಾವ್ದ್ರಿಂದ ಗೆದ್ರು ಅಂತ ಅನ್ಸುತ್ತೆ ನಿಮಗೆ?
ಅಷ್ಟೇ ಸರ್. ಒಳ್ಳೆ ಅವನ ಒಳ್ಳೆತನನೂ ಗೆಲ್ಲಿಸ್ತು ಸರ್, ಅವನ ವ್ಯಕ್ತಿತ್ವನೂ ಗೆಲ್ಲಿಸ್ತು. ಅಂದರೆ ಅವ ಇರೋದೇ ಆಗಿದ್ದಾನೆ.
ಹ್ಮ್
ಅವನ್ನ ನೋಡ್ತಿದ್ರೆ ಯಾರಾದರೂ ಓ ಹನುಮಂತನಾ, ಬಾರಿ ಒಳ್ಳೆ ಮನುಷ್ಯ ಅಂತ ಈ ಥರ ಎಲ್ಲ ಹೇಳ್ತಾರಲ್ಲ, ಅವನ ವ್ಯಕ್ತಿತ್ವನೇ ಗೆಲ್ಲಿಸ್ತು ಅವನ ಆಟನ.
ಹ್ಮ್ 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 ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಅಂತಂದು.
ಓಕೆ.